ಹೇಳ್ತಾ ಇಲ್ಲಿ ಭಿಕ್ಷೆ ಬೇಡ್ಕೊಂಡು ಭಿಕ್ಷೆ ಬೇಡಕ್ಕೂ ಪಬ್ಲಿಕ್ ಅಲ್ಲಿ ಹೋಗಿ ಎಲ್ಲಾದ್ರೂ ರಸ್ತೆ ಫುಟ್ಬಾಲ್ ಅಲ್ಲಿ ಭಿಕ್ಷೆ ನೀನು ಇನ್ ಈ ಕೆಲಸ ಯಾಕೆ ಮಾಡ್ತಾ ಇದೀಯಾ ಈ ಕೆಲಸ ಮಾಡ್ತಾ ಇದ್ ಗೊಬ್ಬರ ಗೊಬ್ಬರ ಹೇಳ್ತಾನೆ ನಾವು ಇಲ್ಲ ಇವ್ ಸರ್ಕಾರ ಅಂತ ಇದೆ ಇಲ್ಲೊಂದು ಬಿ ಬಿ ಎಂ ಅಂತ ಇದೆ ಪೊಲೀಸು ಅಂತ ಇದಾರೆ ನೀನ್ ಯಾವ್ದು ದೊಣ್ಣೆ ನಾಯ್ಕ ಇಲ್ಲಿ ನೀನ್ ಯಾವ್ದು ದೊಣ್ಣೆ ನಾಯ್ಕ ನೀನ್ ಯಾವ ಇಲ್ಲಿ ದೊಡ್ಡ ಭಿಕ್ಷೆ ಬೇಡ್ತೀಯಾ ಇಲ್ಲಿ ಕೆಲಸ ನೀವೇನ್ ಭಿಕ್ಷಣ ಕೆಲಸ ಮಾಡ್ತಾ ಇದೀವಿ ಮಾಡಕ್ ಬಂದಿವಿ ನಾವು ಸಮಾಜದ ಸಮಾಜ ಸ್ವಾರ್ಥ ಕಾಪಾಡೋದಕ್ಕೆ ಪ್ರೊಟೆಸ್ಟ್ ಮಾಡಕ್ ಬಂದಿದ್ವಿ ನಿನ್ ತರ ಭಿಕ್ಷ ಮಾಡಕ್ ಬಂದಿಲ್ಲ ಇಲ್ಲಿ ಯಾವ ಹೇಳಿದ್ದು ಯಾವಿದ್ದು ಪಾರ್ಕಿಂಗ್ ಯಾವನೇ ಯಾರ ಈ ಜಾಗಕ್ಕೆ ಕೊಟ್ಟಿದ್ದಾರೆ ಸರಿ ಈ ಜಾಗಕ್ಕೆ ದೊಡ್ಡ ನಾಯಕ ನೀನ್ ಯಾರು ಈ ಜಾಗಕ್ಕೆ ನೀನ್ ಯಾವ್ದು ದೊಡ್ಡ ನಾಯಕ ನಮ್ಮ ಗಾಡಿಗಳು ಇನ್ನ ಬರ್ತವೆ ನಮ್ಮ ಗಾಡಿಗಳು ಇನ್ನ ಬರ್ತವೆ ನಾವು ಈ ಗಂಟೆ ಪ್ರೊಟೆಸ್ಟ್ ಮಾಡ್ಕೊಂಡು ಹೋಗೋರು ನೀನ್ ಯಾರು ನೀನ್ ಯಾರು ಫಸ್ಟ್ ಆಫ್ ಹೇಳು ನೀನ್ ಯಾರು ಫಸ್ಟ್ ಆಫ್ ಹೇಳು ನೀನ್ ಯಾರು ಹೇಳ ಫಸ್ಟ್ ನಾನ್ ಹೇಳಿದೀನಲ್ವಾ ನಾನ್ ಯಾರು ಹೇಳಿದೀನಲ್ವಾ ನೀನ್ ಹೇಳ ನೀನ್ ಮೊದ್ಲು ನಿನ್ನ ಐಡೆಂಟಿಟಿ ಹೇಳು ನೀನ್ ಇಂತವ್ನು ಅಂತ ಹೇಳು ನೀನು ಇಂತವ್ನು ಅಂತ ಹೇಳಿ ಫಸ್ಟ್ ನಿಂತ ನೋಡಿ ಬಂದ್ಗಳ ಇಲ್ಲಿ ಫ್ರೀಡಮ್ ಪಾರ್ಕ್ ಅಲ್ಲಿ ಒಬ್ಬ ಇಡಿಯಟ್ ನಿಂತಿಯಾನ ಇಲ್ಲ ಇವ್ರ ದಿನ ಇಲ್ಲಿ ಟೆಂಡನ್ ಹಾಕೊಂಡು ಟೆಂಡನ್ ಹಾಕೊಂಡು ಉಸೂಲಿ ಮಾಡೋದಕ್ಕೆ ಒಂದು ಪಾರ್ಕಿಂಗ್ ಜಾಗ ಇದೆ ಇಲ್ಲಿ ಪಕ್ಕದಲ್ಲೇ ಪಕ್ಕದಲ್ಲೇ ಇಲ್ಲಿ ಜಾಗ ಇದೆ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಇನ್ನೊಂದಕ್ಕೆ ಇಲ್ಲಿ ಗಾಡಿ ಹಾಕೊಂಡ್ರೆ ಏನೇನು ಸಮಸ್ಯೆ ಇಲ್ಲ ಆದ್ರೆ ಈ ನೀಚರು ಅಯೋಗ್ಯರು ಭಿಕ್ಷೆ ಬೇಡ್ಕೊಂಡು ಇಲ್ಲಿ ನಿಂತ್ಕೊಂಡು ಇಲ್ಲಿ ವಾಕಿ ಬಾಕಿ ಇಟ್ಕೊಂಡು ನಾವೇ ಪೊಲೀಸರು ಅಂತ ಹೇಳ್ಕೊಂಡು ಇಲ್ಲಿ ಬಂದಿಲ್ಲಿ ಇಲ್ಲಿ ಗಾಡಿ ಹಾಕ್ಬಾರ್ದು ಅಂತ ಹೇಳೋದಿಕ್ಕೆ ಇವ್ರ ಅಪ್ಪಂದ ಜಾಗ ಬಿಬಿಎಂಪಿ ಅವರು ಈಗ ಇವ್ರಲ್ಲಿ ಬ್ಲಾಕ್ ಮಾಡ್ತವ್ರೆ ಇದಿರೋದೇ ಫ್ರೀಡಂ ಪಾರ್ಕ್ ಅವ್ರ ಅಪ್ಪನ್ ಸರ್ಕಾರ ಎಲ್ಲ பக்கனடி ரெட்ரீ கேரு தரிக்கேடு விஜய குமார் கேடு ஏன் இல்ல பூண்டாகி பூண்டா சரக்கூழர் கேளோர் இல்ல மார மரிய ஆஹ் பௌசா போலீஸ் இல்ல பர்மிஷன் தகண்ட் சலாட் பர்மிஷன் தகவ ஓட இவங்க எல்லோ அல ஏன் ஆகபுட் இல்ல எல்லாத்தும் வரதாட்கண்டு வர் தாட்கண்டு நேய கேள்வி கித்தாட்கண்டு நியாய கேள்க்கோ எல்லா இவ்வளோ ஜால வோலி இது ட்ராஃபிக் கௌர் ಈಗ ಇಲ್ಲಿ ಪೊಲೀಸ್ ಹೇಳ್ಬಿಟ್ಟು ಅವತ್ತೆ ನಮ್ಗೆ ಸಂಬಂಧ ಇಲ್ಲ ಅಂತ ಪ್ರೊಟೆಸ್ಟ್ ಅವಕಾಶ ಕೊಟ್ಟ ಮೇಲೆ ಪಾರ್ಕಿಂಗ್ ಪ್ರೊಟೆಸ್ಟ್ ಪೊಲೀಸ್ ಹೇಳಿದ್ದಾರೆ ಹೌದು ನೀವು ಬಳಸ್ಕೋಬಹುದು ಕೇಳಿ ಅವ್ನಿಗೆ ಅವ್ನ ಯಾರು ಅಂತ ಹೇಳಿದಾರೆ ಪೊಲೀಸರು ಅವ್ನ್ಗೂ ನಮ್ಗೂ ಸಂಬಂಧ ಇಲ್ಲ ಅಂತ ಪೊಲೀಸ್ ಹೇಳ್ಬಿಟ್ಟಿದ್ದಾರೆ ಬಂದು ಇಲ್ಲಿ ಬಿಬಿಎಂಪಿ ಪಾರ್ಕಿಂಗ್ ಅಲ್ಲಿ ಬರ್ಬೇಕಾ ಜಾಗ ದುಡ್ಡು ದುಡ್ಡಾಗ್ಲಿ ಅಂತ ಅವನು ಹೇಳ್ಬೇಕು ಹೋಗ್ಲಿ ಎಲ್ಲಾದ್ರೂ ಪಾರ್ಕಿಂಗ್ ಇದಕ್ಕೋ ಇನ್ನೊಂದಕ್ಕೋ ಪಬ್ಲಿಕ್ ಜಾಗಕ್ಕೋ ಅಥವಾ ಯಾವ್ದಾದ್ರು ಅಲ್ಲೆಲ್ಲ ಶಾಪಿಂಗ್ ಕೀಪಿಂಗ್ ಬಂದ್ರೆ ಇವರು ಇಲ್ಲಿ ಹಾಕ್ಸ್ಬಾರದು ಆಕೆ ಅಂತ ಹೇಳ್ಬೇಕು ನಾವು ಒಬ್ರು ಹೋರಾಟಗಾರರಾಗಿ ಇಲ್ಲಿ ಪ್ರೊಟೆಸ್ಟ್ ಮಾಡಕ್ ಬಂದಿದೀವಿ ಅಂತ ಹೇಳ್ತಾ ಇದ್ರು ಗೆ ಗೊತ್ತು ನಾವ್ ಯಾರು ಅಂತ ಇವನು ಇವನು ಇಡಿಯೇಟ್ ಇವನ್ಗೆ ಪೊಲೀಸ್ ಹೇಳಿದ್ರು ಕೇಳಲ್ಲ ಅಂದ್ರೆ ಇವ್ನ ಯಾವ ಸೀಮೆ ಗಣ ನಾಯಕ ಏನು ರೌಡಿಜಾ ಮಾಡೋದಕ್ಕೆ ಅಂತ ಕಾಣುತ್ತೆ ಇವ್ರಿಗೆ ಇಲ್ಲ ಪ್ರೊಟೆಸ್ಟ್ ಮಾಡೋದಕ್ಕೆ ಬರೋರು ಇಲ್ಲಿ ಇನ್ಸ್ಪೆಕ್ಟ್ ಸರ್ ಗಾಡಿ ಅವಕಾಶ ಇದ್ರೆ ಜಾಗ ಇದ್ರೆ ಜಾಗ ಇದ್ರೆ ನಿಲ್ಸ್ಕೊಳ್ಳೋದು ನಮ್ ಜಾಗ ಇದ್ರೆ ನಾವು ನಿಲ್ಲಿಸ್ಕೊತೀವಿ ಅಥವಾ ಇನ್ನೇನೋ ಪ್ರೊಟೆಸ್ಟ್ ಮಾಡೋಕೆ ತೊಂದರೆ ಆಗುತ್ತೆ ಅಂದ್ರೆ ನಾವ್ ಅವತ್ತು ನಿಲ್ಸಲ್ಲ ನೋಡಿ ಇಲ್ಲಿ ನಾಳೆ ಎಲ್ಲ ಇಲ್ಲಿ ರಾಹುಲ್ ಗಾಂಧಿ ಫಂಕ್ಷನ್ ನಡೀತೆ ಅಂತ ಹೇಳಿ ಎಲ್ಲ ಹೊರದಾಕಿ ಕ್ಲೀನ್ ಮಾಡಿ ಅವ್ರಿಗೆ ಇಷ್ಟ ಮಾಡ್ಕೊಂಡ್ಬಿಡ್ತಾರೆ ಜನರಿಗೆ ಏನೆಲ್ಲ ಅನಾನುಕೂಲ ಆಗ್ತದೆ ಸಮಸ್ಯೆ ಆಗ್ತದೆ ಇದು ಇಲ್ಲಿ ನೀವು ಫ್ರೀಡಂ ಪಾರ್ಕ್ ಒಳಗಡೆ ಬಂದ್ರೆ ಇವ್ನಾವನ್ನಾದ್ರೂ ಕಳ್ಳ ಕದಿಮಾ ಇದ್ರೆ ಅವನಿಗೆ ಇನ್ನೊಂದ್ಸಾರಿ ಏನಾದ್ರು ಇದ್ರೆ ನಾವೇ ಹಿಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ದೂರ್ ಕೊಟ್ಟು ಅವನನ್ನ ಪೊಲೀಸರಿಗೆ ಅಂತ ಕೆಲಸ ಮಾಡೋಣ ನೀವು ಇಲ್ಲಿ ಯಾರಾದ್ರೂ ಬಂದ್ರೆ ಪಾರ್ಕಿಂಗ್ ಮಾಡೋದಕ್ಕೆ ನೇರವಾಗಿ ನೇರವಾಗಿ ಇಲ್ಲಿ ಪ್ರತಿಭಟನೆಗೂ ಅಥವಾ ಹೋರಾಟಕ್ಕೂ ಬರುವಂತವ್ರು ಇಲ್ಲಿರೋ ನಾವು ನಿಲ್ಸುವಂತದ್ದು ನಡೆಯುವಂತದ್ದು ಕೇವಲ ಒಂದ್ ಗಂಟೆ ಎರಡು ಗಂಟೆ ಮೂರು ಗಂಟೆ ಕೆಲಸ ನೀವು ನೇರವಾಗಿ ಇಲ್ಲಿ ಬಂದು ನಿಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಪ್ರತಿಭಟನೆ ಮುಗಿಸ್ಕೊಂಡು ಹೋಗಿ ಪ್ರತಿಭಟನೆ ಮಾಡಕ್ ಬಂದವರು ಇವ್ರು ಇಲ್ಲಿ ಪಾರ್ಕಿಂಗ್ ಜಾಗ ಮಾಡೋರು ಅಂತ ಹೇಳಿ ಇಲ್ಲಿ ನಿಲ್ಸಿ ಹೋಗಿ ಇವರಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡಬೇಕು ಅಂತ ಅಂದ್ರೆ ಎಂತ ವ್ಯವಸ್ಥೆ ಎಂತ ಪರಿಸ್ಥಿತಿ ನಾವಿದೀವಿ ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು ಹಾಗಾಗಿ ಏನಾದ್ರು ಇಲ್ಲಿ ಇದ್ರೆ ಇನ್ನೊಂದ್ಸಲ ನಮ್ಗೆ ಹೇಳಿ ಅವನ ಹಿಡಿದು ಪೊಲೀಸ್ ಕೊಡೋಣ ಈಗ ಓಡೋಗಿದ್ದಾನ ಕಳ್ಳ ಅವನು ಇನ್ನೊಂದ್ಸಲ ಬಂದ್ರೆ ಅವನ್ ಏನಾದ್ರು ನಿಂತ್ಕೊಂಡ್ರೆ ಒದ್ದಿ ಪೊಲೀಸಿಗೆ ಒಪ್ಷಣ ಇಲ್ಲಿ ನಮ್ಮ ಈ ಪ್ರತಿಭಟನೆಗೆ ಇವತ್ತ ಮುಂದಕ್ಕೆ ಆಗ್ಬೋದು ಪ್ರತಿಭಟನೆಗೆ ಬರೋಂತವ್ರು ದಯವಿಟ್ಟು ನಿಮ್ ಗಾಡಿಗಳನ್ನ ಟೂ ವೀಲರ್ ನ ಇಲ್ಲಿ ಯಾರಿಗೂ ತೊಂದರೆ ಆಗಲ್ಲ ಅಂತ ಅಂದ್ರೆ ತೊಂದರೆ ಆಗದಂಗೆ ಪ್ರತಿಭಟನೆ ಮಾಡೋರ್ಗೆ ತೊಂದರೆ ಆಗದಂಗೆ ನೀವು ಟೂ ವೀಲರ್ ನ ನಿಲ್ಸೋದಕ್ಕೆ ಜಾಗ ಇದೆ ದಯವಿಟ್ಟು ನಿಲ್ಲಿಸಿಕೊಳ್ಳಿ ಇವ್ನ ಯಾವ ಒಂದು ದೊಣ್ಣೆ ನಾಯಕನ್ಗೆ ಟೀಮನ್ಗೆ ಕೇಳ್ಕೊಂಡು ನಿಲ್ಸೋಂತದನ್ನ ಮಾಡೋ ಅಂತದನ್ನ ಮಾಡಕ್ ಹೋಗ್ಬೇಡಿ ಎದುರುಕೊಳಕ್ ಹೋಗ್ಬೇಡಿ ನಮಸ್ಕಾರ